ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Rachana ಅವ್ರ ಅಮ್ಮನ ಹತ್ರ ಮಾತಾಡ್ಬೇಕಾದ್ರೆ Vajreshwari ನ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ Vajreshwari ಹೇಳ್ತಾಳೆ, ಇಲ್ಲ ನನಗೆ ಪಂಕಜ ಅನ್ನೋ ಫ್ರೆಂಡ್ ಜೊತೆ ಕನಕಾಂಬರಿನೂ ಫ್ರೆಂಡ್ ಆಗಿದ್ದು, ಹಾಗಾಗಿ ನಮ್ಮ ಕ್ಲೋಸ್ನೆಸ್ ಬೆಳೀತೆ ಹೊರತು ನಂಗೆ ಇನ್ನೇನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ನನಗೆ ಯಾಕೋ ನೀನು ಹೇಳ್ತಿರೋದು ಯಾವುದನ್ನು ನಂಬಬೇಕು ಅಂತ ಅನಿಸ್ತಾ ಇಲ್ಲ. ಆದರೆ ಅಲ್ಲಮ್ಮ Rachana, ಜೀವ ಎಲ್ಲಿ ಕಾಣ್ತಾಯಿಲ್ಲ, ನನ್ನ ಅಳಿಯಂದ್ರೆ ಎಲ್ಲಿ ಕಾಣ್ತಾಯಿಲ್ಲ ಅಂದಾಗ ಇವ್ರ ಮನೇಲೇ ಏನೇನೋ ಸಮಸ್ಯೆಗಳಿದೆ, ಹಾಗಾಗಿ ಜೀವನ ನೀನು ಕಾರ್ಯ ಮಾಡೋದು ಬೇಡ ಅಂತ ಹೊರಗಡೆ ಇರೋದಕ್ಕೆ ಹೇಳಿದ್ದಾರೆ. ಅದು ಹೆಂಗಮ್ಮ ಆಗತ್ತೆ ಸಾಧ್ಯ? ಅವನು ದೊಡ್ಡ ಮಗ ಆಗಿ ಅವ್ರ ಅಪ್ಪನ ಕಾರ್ಯ ಮಾಡಬೇಕು, ಅವರೇ ಧೂಪ ಹಾಕಬೇಕಾಗಿರೋದು, ಇಲ್ಲಾಂದರೆ ಇದು ಸರಿ ಹೋಗಲ್ಲ. ನಾನಿದ್ದೀನಿ, ನಾನಿದ್ದು ಇದ್ದು ನನ್ನ ಅಳಿಯಂಗೆ ಏನು ಬೆಲೆ ಸಿಗಬೇಕು ಅದನ್ನು ನಾನು ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಅಳಬೇಡ, ಸಮಾಧಾನ ಮಾಡ್ಕೊ ಅಂತ Vajreshwari Rachana ಸಮಾಧಾನ ಮಾಡ್ತಾಳೆ. ಆ ಸಮಾಧಾನ ಮಾಡೋದಕ್ಕೆ Rachana Vajreshwari ನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಕಾಲಕ್ರಮೇಣ Rachana ಸ್ವಲ್ಪ Vajreshwari ಕಡೆ ವಾಲ್ತಿದ್ದಾಳೆ ಅಂತ ಅನಿಸುತ್ತೆ. ಇಲ್ಲಿ ಜೀವ ಯೋಚನೆ ಮಾಡ್ತಾ ಆಚೆಗೆ ನಿಂತಿರ್ತಾನೆ. ಆದರೆ ಇಲ್ಲಿ ರಾಣಂಗೆ ಕಣ್ಣುರಿ ತಡೆಯೋಕ್ಕಾಗ್ದಲ್ಲೇ ಕಣ್ಣು ತುಂಬ ಉರಿತಾ ಇರತ್ತೆ. Vajreshwari ಹೇಳ್ದಂಗೆ ಐಸ್ ಕ್ಯೂಬ್ನ ಇಟ್ಟು ಅವ್ನ ಕಣ್ಣು ಎಷ್ಟೇ ಸಮಾಧಾನ ಮಾಡಿದ್ರು ಅವ್ನಿಗೆ ಆಗ್ತಾಯಿರಲ್ಲ, ಕಣ್ಣು ಬಿಡೋದಕ್ಕೂ ಆಗ್ತಾಯಿರಲ್ಲ. ಇದನ್ನು Bala ನೋಡಿ ಶಾಕ್ ಆಗಿರ್ತಾನೆ, ಇವನಿಗೆ ಏನಾಯಿತು ಅಂತ. ಆದರೆ ಮನೆಯವರೆಲ್ಲರೂ ಆಗಿರೋದಕ್ಕೆ ಏನಾಯಿತು ನಿನಗೆ ಅಂತ ಕೇಳ್ಕೊಂಡು ಅವನಿಗೆ ಸಂತೈಸ್ತಿರ್ತಾರೆ. ಆದರೆ ಇಲ್ಲಿ ಲಾಯರ್ ಭರಣ ಅವರು ಹುಸಿನಿಗೆ ನಕ್ಕೊಂಡು, ಮಾಡಿದ್ದಕ್ಕೆ ನೀನು ಅನುಭವಿಸ್ಲೇಬೇಕು, ಏನು ಮಾಡಬೇಕು ಅದನ್ನು ಮಾಡೋಕ್ಕಾಗ್ದಲ್ಲಿರೋದನ್ನು ಏನೆಲ್ಲ ಮಾಡ್ತೀನಿ ಅಂತ ಬಂದರೆ ಹಿಂದೆಲ್ಲ ಹಿಂಗೆ ಆಗೋದು. ಅವ್ನ ಕಾರ್ಯ ಮಾಡಬೇಕಾಗಿರೋದು Sanjeeva, ಆದರೆ ಇವನು ಬಂದು ಮಾಡೋದಕ್ಕೇನೆ ಇದೆಲ್ಲ ಆಗ್ತಿರೋದು ಅಂತ ಅಂದಿದ್ದಕ್ಕೆ Kapil ಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಲಾಯರ್ನ ಕೋಪದಿಂದ ನೋಡ್ತಿರ್ತಾನೆ. ಆಗ ಕಾಪು ನನ್ನ ಕೈಲಿ ಆಗ್ತಾಯಿಲ್ಲ, ಕಾಪು ಕಣ್ಣು ಉರಿತಾ ಇದೆ ಅಂತ ಅಂದಾಗ ಇಲ್ಲಿ ಪುರೋಹಿತರು ಹೇಳ್ತಾರೆ, ಅಯ್ಯೋ ಇಷ್ಟೊತ್ತು ದೀಪ ಹಚ್ಚಿದ್ದು ಇವರ ಅವಾಂತರಕ್ಕೆ ಅವ್ರ ಮುಂದೆ ದೀಪ ಹಚ್ಚಿರೋ ಫೋಟೋ ಮುಂದೆ ದೀಪ ಹಚ್ಚಿರೋದು ಆರೋಗಿದೆ, ಈಗ ಇನ್ನು ನಾವು ದೀಪ ಹಚ್ಚಿ ಮಾಡಿಲ್ಲ ಅಂತಂದರೆ ಪೂಜೆ ಸಂಪನ್ನ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ Kapil ಪುರೋಹಿತರಿಗೆ ಹೊಡೆಯೋಕೆ ಹೋದಾಗ ಅವರಪ್ಪ ಬಂದು ಹಾಗೆಲ್ಲ ಮಾಡಬಾರ್ದು ಪುರೋಹಿತರಿಗೆ, ನೀನು ಹಿಂಗೆ ಮಾಡೋದು ಸರಿ ಹೋಗಲ್ಲ ಅಂತ ಹೇಳಿ ಅವನು ದೂರ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪುರೋಹಿತ ಹೇಳ್ತಾರೆ, ಈಗ Sanjeevನ ಕರೆಸಿ ಪೂಜೆ ಮಾಡಿ ಅಂತ ಅಂದಾಗ Raana ಇಲ್ಲ ಇಲ್ಲ ಅವ್ನು ಬರೋದು ಬೇಡ, ನಾನೇ ಮಾಡ್ತೀನಿ ಅಂತ ಹಠ ಮಾಡಿ ನಾನೇ ಪೂಜೆ ಮಾಡ್ತೀನಿ ಅಂತ ಅಂತಾನೆ. ಆಗ Kapil ಬಂದು ಅವರಣ್ಣನ ಎಬ್ಬರಿಸಿ ಅಣ್ಣ ಮಾಡ್ಬಾ ಅಂತ ಪೂಜೆ ಅಂತ ಎದ್ದು ನಿಲ್ಲಿಸ್ತಾನೆ. ಆಗ ಲಾಯರ್ ಬರೋಣ, ನೀನೇನೋ ಮಾಡೋಕೆ ಹೊರಟಿದ್ದೆ, ನೀವು ಒಂದು ವಯಸ್ಸಿಗೆ ಹಿರಿಯರಿಗೆ ಮರ್ಯಾದೆ ಕೊಡಬೇಕಂತನೂ ಏನಿಲ್ಲ, ಹಾಗೆ ಮಾತಾಡ್ತಿಲ್ಲ ಅಂಥೇಳಿ Kapil ನ ಬಾಯಿಗೆ ಬಂದಂಗೆ ಬೈತಾರೆ. ಇದನ್ನು ನೋಡಿ Rachana ಗೆ ಮತ್ತು ನಿಧಿಗೆ ಬೇಜಾರಾಗ್ತಾ ಇರ್ತದೆ, ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಬಂದವ್ರ ಮುಂದೆಲ್ಲ ಮರ್ಯಾದೆ ತೆಗಿತಾ ಇದ್ದಾರಲ್ಲ ಅಂತ Kapil ಅನ್ಕೋತಾ ಇರ್ತಾರೆ. ಅಣ್ಣ ಇದು ಅಣ್ಣ ಎದ್ದು ನಿಂತ್ಕೊಂಡು ಕಾರ್ಯ ಮಾಡು ಅಂತೇಳಿ Raana ನ ಎದ್ದು ನಿಲ್ಲಿಸ್ತಾನೆ. ನಾನೇ ದೀಪ ಹಚ್ತೀನಿ ಅಂತ ಹೇಳಿ Kapil ಮುಂದೆ ಹೋಗಿದ್ದಕ್ಕೆ ಪುರೋಹಿತ ಹೇಳ್ತಾರೆ, ಅದು ಯಾರ್ಯಾರು ದೀಪ ಹಚ್ಚೋದಕ್ಕಾಗಲ್ಲ, ಅದು ಅವ್ರ ಮಕ್ಕಳೇ ಹಚ್ಚಬೇಕು, ನೀನು ಹಚ್ಚೋದಕ್ಕಾಗಲ್ಲ, ಸೈಟಿಗೆ ಬಾ ಅಂತ ಹೇಳಿ Kapil ನ ಬೈದು ಸೈಟಿಗೆ ಕಳಿಸ್ತಾರೆ. ಆಗ Raana ಇಲ್ಲ ನಾನೇ ಹಚ್ತೀನಿ ಅಂತ ಹೋಗಿ ಹೆಂಗೋ ಕಣ್ಣು ಬಿಟ್ಕೊಂಡು ಧೈರ್ಯ ಮಾಡಿಕೊಂಡು ಆಚೆಗೆ ಹೋಗ್ತಾನೆ. ಅಷ್ಟರಲ್ಲಿ Kapil ಲೈಟ್ರನ್ನು ತೊಗೊಂಬರ್ತಾನೆ. ಲೈಟ್ರ್ ಹಚ್ಚೋದಕ್ಕೆ ಅಲ್ಲ, ಇದು ಬೆಂಕಿ ಪಟ್ಟಣದಲ್ಲಿ ಹಚ್ಚಬೇಕು ಅಂತ ಹೇಳಿದಾಗ Devi ಮತ್ತು Vajreshwari ನೋಡ್ತಾ ಹಾಗೆ ನಿಂತಿರ್ತಾರೆ. Raana Devi ಬೆಂಕಿ ಕಣ್ಣ ಎಷ್ಟು ಸಲ ಗೀರೋದನ್ನು ಬೆಂಕಿ ಹತ್ಕೊಳ್ಳೋದಿಲ್ಲ. ಒಂದೆರಡು ಸಲ ಆದಮೇಲೆ ಮೂರನೇ ಸಲ ಬೆಂಕಿ ಹತ್ಕೊಂಡ ಮೇಲೆ ಅದನ್ನ ಹೋಗಿ ದೀಪದ ಹತ್ರ ಹಿಡಿತಾನೆ. ದೀಪದ ಹತ್ರ ಹಿಡಿತಿದ್ದಂಗೆ ಅವನಿಗೆ ಕೆಮ್ಮು ಬರೋದಕ್ಕೆ ಶುರು ಆಗುತ್ತೆ. ಕೆಮ್ಮು ಬರೋದನ್ನ ನೋಡಿ ಅವರಪ್ಪ, ಅವ್ರ ಚಿಕ್ಕಪ್ಪ ರಾಣಂಗೆ ಏನಾಯಿತು, ಹಿಂಗೆ ಇಷ್ಟೊಂದು ಕೆಮ್ತಿದ್ದಾನೆ ಅಂತ ನೋಡ್ತಿರ್ತಾರೆ. ಅದೆಲ್ಲ ಒಂಥರ ನೋಡಿಕೊಂಡು ಅಯ್ಯೋ ಅಂತ ಅಂದ್ಕೊಂಡು ಅವ್ನು ಕೆಮ್ಮು ಬರ್ಬೇಕಾದ್ರೆ Kapil ಏನು ಮಾಡ್ತಾನೆ, ನಿಧಿಗೆ ಅಂತ ನಿದ್ದೆ ಮಾತ್ರೆ ಹಾಕಿದ್ದ ನೀರನ್ನ ಅವ್ರ ಅಣ್ಣಂಗೆ ಕುಡಿಸ್ಬಿಡ್ತಾನೆ. ಕುಡಿಯೋಣ ಕುಡಿಯೋಣ ಅಂತೇಳಿ ಕುಡಿಸಿ ಚೆನ್ನಾಗಿ ಕಂಪ್ಲೀಟಾಗಿ ಫುಲ್ ನೀರು ಖಾಲಿ ಆಗೋವರೆಗೂ ಕುಡಿಸ್ತಾನೆ. ಅದಾದಮೇಲೆ Rachana ಇವ್ರು ಏನು ಮಾಡೋಕೆ ಹೊರಟಿದ್ದಾರೆ, ಒಂಚೂರು ಮರ್ಯಾದೆನೇ ಇಲ್ದೋದಂಗೆ ನನ್ನ ಆಡ್ಕೋತಾ ಇದ್ದಾರಲ್ಲ ಅಂತ ಅನ್ಕೋತಿರ್ತಾಳೆ. ಅಲ್ಲಿ Raana ಸರಿ ಅಂತ ಆಯಿತು, ನೀನು ದೀಪ ಹಚ್ಚೋಣ ಅಂತ ಹೇಳಿ ದೀಪ ಕಡ್ಡಿಗೇರಿ ದೀಪ ಹಚ್ಚೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅವ್ನಿಗಾಗಲೇ ತಲೆ ಸುತ್ತು ಬರೋದಕ್ಕೆ ಶುರು ಆಗುತ್ತೆ. ನೋಡು ಕಣ್ಣು ಬಿಡುವಷ್ಟು ಕಣ್ಣು ಬಿಡ್ತಾನೆ, ಅದು ಎಷ್ಟೇ ಕಣ್ಣು ಬಿಟ್ಟರು ಅವ್ನ ಕೈಲಿ ದೀಪ ಹಚ್ಚೋದಕ್ಕೆ ಆಗ್ತಾರಲ್ಲ. ಹಾಗೆ ತಲೆ ಸುತ್ತು ಬರೋ ಥರ ತಲೆ ಸುತ್ತು ಬಂದು ಬಿದ್ದೇ ಹೋಗ್ತಾನೆ. ಬಿದ್ದ ತಕ್ಷಣ ಎಲ್ಲರೂ ಅಣ್ಣ ನಿಂಗೆ ಏನಾಯಿತು, ನಿಂಗೆ ಏನಾಯಿತು ಅಂತಂದು ಎಲ್ಲರೂ ಕೇಳಬೇಕಾದ್ರೆ ಕಪಿಲ್ಗೆ ಗೊತ್ತಾಗುತ್ತೆ, ಅಯ್ಯೋ ನನ್ನ ನಿಧಿ ಕೈಲಿರುವಂಥ ನೀರನ್ನ ಈಸ್ಕೊಟ್ಟಿದ್ದು ಅವ್ನಿಗೆ ಕುಡಿಸಿದ್ದು, ಅಣ್ಣಂಗೆ ನಾನೇ ಮಾಡಿದ್ದೀನಿ ಅಂತಂದು ಗೊತ್ತಾದರೆ ಎಲ್ಲರೂ ಬೈತಾರೆ ಅಂತೇಳಿ, ಇಲ್ಲ ಇಲ್ಲ ಅಣ್ಣ ಬೆಳಗ್ಗೆಯಿಂದ ಉಪವಾಸ ಇದ್ನಲ್ಲ ಹಾಗಾಗಿ ತಲೆ ಸುತ್ತು ಬಂದು ಬಿದ್ದಿದ್ದಾರೆ, ಅವರು ರೆಸ್ಟ್ ತೊಗೊಂಡ್ರೆ ಸರಿ ಹೋಗ್ತಾನೆ ಅಣ್ಣ ಅಂತೇಳಿ ಅಣ್ಣ ನಾಲ್ಕು ಜನ ಹುಡುಗರನ್ನ ಕರೆಸಿ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸೋದಕ್ಕೆ ಹೇಳ್ತಾನೆ Kapil. ಅಲ್ಲಿಗೆ ನಾಲ್ಕು ಜನ ಕೆಲಸ ಮಾಡೋರು ಬಂದು ಅವ್ರನ್ನ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸ್ತಾರೆ. ಇವಾಗಾದರೂ ಸಂಜೀವನ ಕರ್ಕೊಂಬಂದು ಪೂಜೆ ಮಾಡಿಸ್ಬೋದಲ್ಲ, ಇನ್ನೇನು ಕಾಯ್ತಾ ಇದ್ದೀರಾ, ಸರಿ ಸರಿ ಸರ್ ಕರೆಸಿ, ಅವ್ರ ಹಿರಿ ಮಗ ಮಾಡಿದ್ರೆ ಅದಕ್ಕೆ ಶ್ರೇಷ್ಠತೆ ಅಂತ ಹೇಳೋಕ್ಕೆ ಪುರೋಹಿತರು ಹೇಳ್ತಾರೆ. ಈಗ ನೀವು ಅವ್ರ ಕೈಲಿ ಕರೆದು ಪೂಜೆ ಮಾಡಿಸಿಲ್ಲ ಅಂತಂದರೆ ಪೂಜೆ ಸಮ ಆಗಲ್ಲ, ಅದು ಮುಗ್ದಂಗೆ ಅನಿಸಲ್ಲ ಅಂತ ಹೇಳಿದಾಗ ಲಾಯರ್ ನಾನು ಕರ್ಕೊಂಬರ್ತೀನಿ ಅಂತ ಹೇಳಿ ಆಚೆ ಬರ್ತಾರೆ. ಭರಣ ಬರೋಕ್ಕೂ ಮುಂಚೆ ರಾಮಣ್ಣ ಬಂದು ಬುದ್ಧಿಗಳೇ ಅಲ್ಲಿ ಕಾರ್ಯ ನಿಂತೋಯ್ತು, Raana ಅವರು ಕಣ್ಣೂರಿಂದ ಹೇಳಿ ತಲೆ ಸುತ್ತ ಬಿದ್ದೋದ್ರು. ಆ ಬಿದ್ದೋಗಿದ್ದಕ್ಕೆ ಅವನ್ನ ರೂಮಿಗೆ ಕರ್ಕೊಂಡೋಗಿ ಮಲಗಿಸಿದ್ದಾರೆ, ಈಗ ನೀವೇ ಪೂಜೆ ಮಾಡಬೇಕು ಬನ್ನಿ ಅಂತಂದಾಗ ರಾಮಣ್ಣ ಕರೆದಾಗಲೂ ಬರಲ್ಲ. ಅದೇ ಸಮಯಕ್ಕೆ ಲಾಯರ್ ಭರಣ ಆಚೆ ಬಂದು ಕೇಳ್ತಾರೆ, ಬಾರೋ Sanjeeva ಈಗಾರು ಬಂದು ಪೂಜೆ ಮಾಡು ಅಂತ ಅಂದಾಗ, ಇಲ್ಲ ಅಂಕಲ್ ಅವ್ನು ಸ್ವಲ್ಪ ಹೊತ್ತು ಕಾಯೋಣ, ಅವ್ನು ಸರಿ ಹೋಗ್ಬೋದು, ಆಮೇಲೆ ಬಂದು ಸುಮ್ಮನೆ ಅವ್ನು ಬಂದಮೇಲೆ ನನ್ನ ಅಪಾರ್ಥ ಮಾಡ್ಕೋತಾನೆ ಅಂತ ಜೀವ ಹೇಳ್ತಾನೆ. ಅದಕ್ಕೆ ಭರಣ ಅದು ಇಲ್ಲಿ ಅವನೇಕೋ ಅಪಾರ್ಥ ಮಾಡ್ಕೊ, ಅವ್ನು ಮಾಡ್ಕೊಂಡಿದ್ದಕ್ಕೆ ಅವ್ನು ಅನುಭವಿಸ್ತಿದ್ದಾನೆ, ನಾನು ನಿಮ್ಮಪ್ಪಂಗೆ ನಿನ್ನ ಕೈಲೇ ಪೂಜೆ ಮಾಡಿಸ್ಕೋಬೇಕು ಅನ್ನೋ ಆಸೆ, ದಯವಿಟ್ಟು ಅವನ ಆಸೆನ ಅವನ ಇಷ್ಟನ ಸಂಪೂರ್ಣ ಮಾಡು, ನನ್ನ ಕಾಯೋದಕ್ಕೆ ನನಗೆ ತಾಳ್ಮೆ ಇಲ್ಲ, ಬಾಯಿ ಮುಚ್ಕೊಂಬಂದು ಅವನ ಪೂಜೆನ ಸಂಪೂರ್ಣ ಮಾಡು, ಅದು ನೀನೇ ಮಾಡಬೇಕಾಗಿರೋಂಥ ಕಾರ್ಯನ ಅಂತ ಹೇಳಿ ಲಾಯರ್ ಭರಣ ಜೀವನ ಕರ್ಕೊಂಡು ಮನೆ ಒಳಗೆ ಹೋಗ್ತಾರೆ. ಮನೆ ಬಾಗಿಲಲ್ಲಿ ನಿಂತ್ಕೊಂಡಾಗ ಅವರಪ್ಪನ ಫೋಟೋ ನೋಡಿ ಅವನಿಗೆ ಭಾವುಕನಾಗ್ತಾನೆ. ಅವ್ನ ಮನೆ ಬಾಗಿಲಿಗೆ ಬಂದಿದ್ದು ನೋಡಿ Rachana, ನಿಧಿ, Krishna, Bala 4-5 ಜನಕ್ಕೂ ಖುಷಿಯಾಗುತ್ತೆ, ಸದ್ಯ ಜೀವ ಬಂದ್ರಲ್ಲ ಅಂತ.
ಆದರೆ ಜೀವ ಬಂದು ಬಾಗ್ಲೇನೋ ನಿಂತ್ಕೋತಾನೆ. ಅದು ಅವ್ರ ಚಿಕ್ಕಪ್ಪಂಗೆ ಮಾತ್ರ ಖುಷಿಯಾಗುತ್ತೆ ಬಿಟ್ಟರು Devi ಖುಷಿಯಾಗುತ್ತೆ ಬಿಟ್ಟರೆ ನೀನು ಯಾರಿಗೂ ಅಲ್ಲಿ ಖುಷಿ ಆಗಿರೋದಿಲ್ಲ. ನೀನು ಯಾಕೆ ಅವನೇ ಕೊನೆಗೂ ಪೂಜೆ ಮಾಡೋಂಗೆ ಆಯ್ತಲ್ಲ ಅಂತ ವಿಧಿಲ್ದಲ್ಲೇ ನೋಡ್ತಿರ್ತಾರೆ. ಅದಕ್ಕೆಲ್ಲರೂ ಬರೋಣ ಬಾ, ಬಂದು ಪೂಜೆ ಮಾಡೋಣ, ಈಗಾರು ಪೂಜೆ ಶುರು ಮಾಡ್ಬೋದಲ್ಲ ಪುರೋಹಿತ್ರೆ, ಅವ್ನು ಬಂದಿದ್ದಾನೆ, ಅವ್ನು ಪೂಜೆ ಮಾಡ್ತಾನೆ ಅಂತ ಹೇಳಿದ್ರೆ ಫಸ್ಟು ದೀಪ ಹಚ್ಚಿ ಸರ್, ದೀಪ ಹಚ್ಕೊಂಬಂದು ಕೂತ್ಕೊಳ್ಳಿ ಸರ್ ಅಂತ ಪುರೋಹಿತರು ಹೇಳ್ತಾರೆ. ಜೀವ ಬೆಂಕಿ ಕಡ್ಡಿ ತೊಗೊಂಡು ಅವರಪ್ಪನ ದೀಪನ ಹಚ್ಚಿ ಅವ್ರ ಫೋಟೋ ಮುಂದೆ ಇರುವಂಥ ದೀಪನ ಹಚ್ಚಿ ದೇವ್ರ ಹತ್ರ ಅವ್ರ ಹತ್ರ ಬೇಡ್ಕೋತಾನೆ. ಬೇಡ್ಕೊಂಬಂದು ಕೂತ್ಕೊಂಡು ಪೂಜೆ ಶುರು ಮಾಡ್ತಾನೆ. ಇದನ್ನು ನೋಡಿ ರಚನೆಗೆ ತುಂಬ ಖುಷಿಯಾಗುತ್ತೆ. ಕೊನೆಗೂ ನಮ್ಮ ಮಾವ ನಾನು ಅಂದ್ಕೊಂಡಂಗೆ ಮಾಡಿದ್ರು ಅಂತ ಹೇಳಿ ರಚನೆಗೆ ಖುಷಿ ಆಗ್ತಾ ಇರುತ್ತೆ. ಇಲ್ಲಿ ಜೀವ ಶರ್ಟ್ ಚೇಂಜ್ ಮಾಡಿ ಅವನಿಗೆ ಶಲ್ಯ ಪಂಚನ ಹಚ್ಚಿ ಅವನ ಪೂಜೆ ಕೂರಿಸ್ತಾರೆ. ಅವ್ನು ಪೂಜೆ ಕೂತ್ಕೊಂಡು ಎಲ್ಲ ವಿಧಾನಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವನು ಅವರಪ್ಪಂಗೆ ಪಿಂಡ ಪ್ರದಾನ ಮಾಡಿ ಸದ್ಗತಿನ ಕೊಡೋದಕ್ಕೆ ಕಾರ್ಯನ ಸಂಪೂರ್ಣ ಮಾಡ್ತಾನೆ. ಇದನ್ನು ನೋಡಿ ರಚನೆಗೆ ತುಂಬ ಭಾವುಕಳಾಗಿರ್ತಾಳೆ. ಅವಳು ಕೊನೆಗೂ ಮಾವ ನನಗೆ ಕೈ ಬಿಡಲಿಲ್ಲ, ಎಲ್ಲರೂ ಪುರೋಹಿತರು ಎಲ್ಲರೂ ಕೈ ಬಿಟ್ಕೊಂಡು ಅವ್ರಿಗೆ ಅವ್ರ ಇಷ್ಟದಂತೆ ಕೇಳ್ಕೊಳ್ಳಿ, ಅವ್ರ ಹತ್ರ ಕೇಳ್ಕೊಂಡು ನೀವೇ ಸ್ವರ್ಗಕ್ಕೆ ಹೋಗಿ ಸೇರ್ಕೊಳ್ಳಿ ಅಂತ ಹೇಳೋ ಥರ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಕೈ ಮುಗಿದು ಪುರೋಹಿತರು ಹೇಳ್ದಂಗೆ ಕೇಳ್ಕೊತಾರೆ. ಈಗ ಪುರೋಹಿತರು ಹೇಳ್ತಾರೆ, ಸರ್ ನೀವು ಮಾಡಿದ ಕಾರ್ಯ ಮುಗೀತು, ಅವ್ರೇನು ಸ್ವರ್ಗಕ್ಕೆ ಹೋಗ್ತಾರೆ, ನೀವು ಬಂದು ಬಂದವ್ರಿಗೆಲ್ಲ ಬಂದಿರೋರಿಗೆ ಅನ್ನದಾನ ಮಾಡಿದ್ರೆ ಅಲ್ಲಿ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಇಲ್ಲಿ ಜೀವರು ಹಾಲ್ ಹತ್ರ ಬಂದು ನಿಂತಿದ್ದಾಗ Rachana ಹಿಂದೆ ಬಂದು ತಪ್ಕೋತಾಳೆ. ತಗೊಂಡು ಹೇಳ್ತಾಳೆ, ಜೀವ ನಾನು ಬೆಳಗ್ಗೆ ಪೂಜೆ ಶುರು ಆಗೋಕ್ಕೂ ಮುಂಚೆ ಅವನ ಫೋಟೋ ಮುಂದೆ ನಿಂತ್ಕೊಂಡು ಕೇಳ್ಕೊಂಡಿದ್ದೆ, ಅವ್ರ ಕೈಲಿ ಪೂಜೆ ಮಾಡಿಸ್ಕೊಳ್ಳೋದು ಕರ್ತವ್ಯ ನಿಮ್ಮದು, ನೀವೇ ಮಾಡಿಸ್ಕೋಬೇಕು ಅಂತ. ಹಾಗೆ ಪೂಜೆ ಮಾಡಿಸ್ಕೊಂಡಿದ್ದಾರೆ. ನಾನು ಇದನ್ನು ಕೇಳ್ಕೊಂಡಿದ್ದನ್ನು ಅವರು ಸಂಪೂರ್ಣವಾಗಿ ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಅನಿಸುತ್ತೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ನಿಮ್ಗೆ ಯಾರು ಏನೂ ಮಾಡೋದಕ್ಕಾಗಲ್ಲ, ನಿಮ್ಮನ್ನ ಯಾರು ಎಷ್ಟೇ ತಡೆದ್ರೂ ಅವ್ರು ನಿಮ್ಮ ಜೊತೆ ಇದ್ದು ಕಾಪಾಡ್ತಾರೆ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ನನಗೂ ಅದೇ ಅನಿಸುತ್ತೆ ಅಪ್ಪ, ನಾನು ಅವ್ರು ತುಂಬ ಫ್ರೆಂಡ್ಲಿ ಆಗಿದ್ದರು, ಅವ್ರು ನನ್ನ ಜೊತೆ ಇರೋಂಥ ಒಡನಾಟ ತುಂಬ ಇದೆ, ಹಾಗಾಗಿ ಅವ್ರಿಗೆ ನಾನೇ ಪೂಜೆ ಮಾಡಬೇಕಿತ್ತು ಅಂತ ಅನಿಸುತ್ತೆ, ಹಾಗಾಗಿ ಅವರೇ ಮಾಡಿಸ್ಕೊಂಡ್ರು ಅಂತ ಹೇಳ್ತಾನೆ. ಇದನ್ನು ಕೇಳಿದ್ರೆ ರಚನಂಗೂ ಖುಷಿ ಆಗುತ್ತೆ. ಆದರೆ ಜೀವ ಹೇಳ್ತಾನೆ, ಇದನ್ನೆಲ್ಲ ನೋಡಿ Raana ಇನ್ನೇನು ಮಾಡ್ತಾನೋ ಇನ್ನೇನು ಅನ್ಕೋತಾನೋ ಅಂತ ಅವನಿಗೊಂದು ಭಯ ಕಾಡ್ತಾ ಇರತ್ತೆ. ಆದರೆ ಅವನು ಏನಕ್ಕೆ ಭಯ ಪಡ್ಕೋತಾನೆ ಅಂತ ರಚನೆಗೆ ಗೊತ್ತಿರಲ್ಲ. ಆಗ Rachana ಜೀವನ ಕೈ ಇಟ್ಕೊಂಡು, ನೀವೇನು ತಲೆ ಕೆಡ್ಸ್ಕೊಬಿಡಿ, ಅವ್ನು ಏನೇ ಕುತಂತ್ರ ಮಾಡಿದ್ರು ಅವ್ನು ಏನೇ ಪ್ಲ್ಯಾನ್ ಮಾಡಿದ್ರು ಅದನ್ನು ಇಬ್ಬರು ಜೊತೆಗೆ ನಿಂತು ಅದನ್ನು ಧೈರ್ಯವಾಗಿ ಫೇಸ್ ಮಾಡೋಣ, ಏನೇ ಆಗಲಿ ನನ್ನ ಗಂಡ ಶ್ರೀರಾಮಚಂದ್ರ, ಅವನೇನು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಯಾರು ಏನೇ ಅಂದ್ಕೊಂಡ್ರು ನಾನು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ನೀವು ನಂಗೆ ಶ್ರೀರಾಮಚಂದ್ರನೇ ಯಾವಾಗಲೂ ಅಂತ Rachana ಜೀವನ ಹೊಗಳ್ತಾಳೆ. ಅಲ್ಲಿ ಕನಕಾಂಬರಿ ಮತ್ತು Devi ಇಬ್ಬರು ಅವನ ಜೀವನ ಹತ್ರ ಮಾತಾಡೋಕ್ಕೆ ಅಂತ ಬರ್ತಾರೆ. Devi ಬೇಡಮ್ಮ ಶಾಸ್ತ್ರ ಎಲ್ಲ ಮಾಡೋದು ಅಂತ ಹೇಳೋದಕ್ಕೆ Devi ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ, ಶಾಸ್ತ್ರ ಆಗಲೇಬೇಕು ಅಂತ ಹೇಳಿ ಅವನ ಹತ್ರ ಬಂದು ಹೇಳ್ತಾರೆ. ಅವನ ಜೀವ ನೀನು ಸ್ವಲ್ಪ ರೂಮಲ್ಲಿರು, ನೀನು ಆಚೆ ಬರೋದಕ್ಕೆ ಹೋಗ್ಬೇಡ ಅಂದಾಗ ಜೀವ ಯಾಕೆ ಅಂತ ಕೇಳ್ತಾನೆ. ನೀವು ಅಮ್ಮಂಗೆ ಒಂದು ಕೆಲವೊಂದಷ್ಟು ಶಾಸ್ತ್ರ ಮಾಡೋದಿದೆ, ಅದನ್ನೆಲ್ಲ ಮಾಡಬೇಕು, ಅದನ್ನೆಲ್ಲ ಮಾಡದೆ ಹೋದರೆ ಸಂಪೂರ್ಣ ಆಗಲ್ಲ, ನೀನೇನಾದ್ರು ನೋಡಿದ್ರೆ ಅವಳು ಸುಮ್ಮನೆ ಸಿಟ್ಟು ಮಾಡ್ಕೋತಾಳೆ, ಕೋಪ ಮಾಡ್ಕೋತಾಳೆ, ಬಂದು ನಿನಗೆ ಹೊಡೆದ್ರು ಹೊಡಿಬೋದು, ನೀನು ಮಾಡಿರೋದಕ್ಕೆ ನಿನ್ನಿಂದ ಅವಳು ಇಷ್ಟೆಲ್ಲ ಅನುಭವಿಸ್ತಾ ಇದ್ದಾಳೆ.
ದಯವಿಟ್ಟು ನೀನು ರೂಮಲ್ಲಿರು ಅಂತ ಕಡಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳ್ಬಿಡ್ತಾಳೆ ಕನಕಾಂಬರಿ. ಅದನ್ನು ಕೇಳಿ ಜೀವ ಏನೂ ಪ್ರತಿಕ್ರಿಯೆ ಕೊಡ್ದಲೆ ಅಲ್ಲಿಂದ ರೂಮ್ಗೆ ಹೊರ್ಟೋಗ್ತಾನೆ. Rachana ಇವ್ರಿಗೆ ಯಾಕೆ ಹಿಂಗೆ ಮೇಲಿನ ಮೇಲೆ ಬೇಜಾರು ಮಾಡ್ತಾಯಿದ್ದಾರೆ ಇವರು ಅಂತ ಅನ್ಕೋತಿರ್ತಾಳೆ. ಇಲ್ಲಿ ಅವ್ರ ಅತ್ತೆನ ಒಂದು ಸೀರೆ ಉಡ್ಸಿ ತಲೆಗೆ ಹೂವು ಮುಡಿಸಿ ಅವಳನ್ನ ರೂಮಿಂದ ಕರ್ಕೊಂಬರ್ತಾರೆ. ಅವಳು ಬೇಡ ನನಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಎಷ್ಟೇ ಹೇಳಿದ್ರು ಕನಕಾಂಬರಿ ಮತ್ತು ಅವ್ರ ಚಿಕ್ಕತ್ತೆ ಇಬ್ಬರು ಬಿಡೋದಿಲ್ಲ. ಅವರಿಬ್ಬರೂ ಎಳ್ಕೊಂಡು ಅವಳನ್ನ ಕರ್ಕೊಂಬರ್ತಾರೆ. ಕರ್ಕೊಂಡು ಹಾಲಿಂದ ಆಚೆ ಹೋಗ್ಬೇಕಾದ್ರೆ ಅದನ್ನು Vajreshwari ಮತ್ತು ನಿಧಿ ನೋಡ್ತಾರೆ. ನಿಧಿ ಕೇಳ್ತಾಳೆ, ಯಾಕೆ ಇವ್ರನ್ನ ಹಿಂಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ ಅಂದಾಗ, ಅಲ್ಲೊಂದು ಕೆಲವೊಂದು ಶಾಸ್ತ್ರ ಇರುತ್ತೆ, ಅದನ್ನು ಮಾಡಬೇಕು. ಏನು ಶಾಸ್ತ್ರ ಮಾಡ್ತಾರೆ ಅಂತ ಕೇಳಿದಾಗ Vajreshwari ಹೇಳ್ತಾಳೆ, ಅವರಿಗೆ ವಿಧಿವ ಶಾಸ್ತ್ರ ಮಾಡ್ತಾರೆ. ಇದನ್ನೆಲ್ಲ ಯಾಕೆ ಮಾಡಬೇಕು ಅಂದಾಗ, ಒಂದು ಸಲ ಗಂಡ ಹೋದ್ಮೇಲೆ ಹೆಂಡತಿಗೆ ಇದನ್ನೆಲ್ಲ ಶಾಸ್ತ್ರ ಮಾಡಬೇಕು, ಅದೇ ನಮ್ಮ ಸಂಸ್ಕೃತಿಲಿರೋದು ಅಂತ ಹೇಳ್ತಾಳೆ. ಇದನ್ನು ನಿಧಿ ಇದನ್ನೆಲ್ಲ ಕೇಳಿಸ್ಕೊಂಡು ಅವ್ರ ಅಕ್ಕಂಗೆ ಹೇಳೋಕ್ಕೆ ಅಂತ ಹೋಗ್ತಾಳೆ. ಈ ಜೀವ ರೂಮಲ್ಲಿ ಮಾತಾಡ್ತಿರ್ತಾನೆ, ನಾನು ಇಷ್ಟು ದಿನ ಆಯಿತು ಮನೆಗೆ ಬಂದು ಇಷ್ಟೆಲ್ಲ ಪೂಜೆ ಮಾಡಿ ಎಲ್ಲ ಕಾರ್ಯನೂ ಮಾಡಿದ್ದೀನಿ, ಆದರೆ ಅಮ್ಮನ ಮುಖ ನೋಡೋದಕ್ಕಾಗಲಿಲ್ವಲ್ಲ ಅಂತ ಹೇಳಿದಾಗ Rachana, ನೀವು ಬೇಜಾರು ಮಾಡ್ಕೋಬೇಡಿ, ಒಂದಲ್ಲ ಒಂದಿನ ಅಮ್ಮನ ಮುಖ ನೋಡ್ತೀರಾ ಅಂತ ಹೇಳ್ತಾಳೆ. ಅದಕ್ಕೆ ಜೀವ, ಇನ್ನೂ ಎಷ್ಟು ದಿನ ಕಾಯಬೇಕು, ನಾನು ಏನು ತಪ್ಪು ಮಾಡಿದ್ದೀನೋ, ನನಗೆ ನಾನು ಮಾಡಿರೋ ತಪ್ಪಿಗೆ ಇಷ್ಟಂತ ಶಿಕ್ಷೆನ ನಾವು ಅಮ್ಮನ ನೋಡೋಕ್ಕಾಗಿಲ್ವಲ್ಲ ಅಂತ ಜೀವ ಬರ್ದಾಡ್ತಿರ್ತಾನೆ. ಅದೇ ಟೈಮ್ಗೆ ನಿಧಿ ಬಂದು, ಅಕ್ಕ ನಿಮ್ಮ ಅತ್ತೆನ ಥರ ಥರ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಹೇಳ್ಕೊಂಡು ಹೋಗಿ ಅದೇನೋ ಶಾಸ್ತ್ರ ವಿಧಿವ ಶಾಸ್ತ್ರ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಜೀವಂಗೆ ಮತ್ತು ರಚನೆಗೆ ಶಾಕ್ ಆಗುತ್ತೆ. ಜೀವ ಕೂಡ ಗಾಬರಿನಲ್ಲಿ ಅವಳು ಹೇಳಿದ್ದನ್ನು ಕೇಳಿಸ್ಕೊಂಡು ನಿಂತಿರ್ತಾನೆ. ಮುಂದೇನಾಗುತ್ತೆ ಕಾದು ನೋಡೋಣ.